ನೋಡಿ, ಇವತ್ತು ನಮಗೆ ನುಗ್ಗೆ ಸೊಪ್ಪು ಧಾರಾಳವಾಗಿ ಸಿಕ್ಕಿದೆ. ಯಾರು ಪಕ್ಕದ ಮನೇಲಿ ಕೊಂಬೆ ಕಡಿದ್ರು, ಅದು ತುಂಬ ಸೊಪ್ಪನ್ನ ಕೊಟ್ಟಿದ್ದಾರೆ. ತುಂಬ ಸೊಪ್ಪಿದೆ, ಇದು ತುಂಬ ಒಳ್ಳೆಯ ಸೊಪ್ಪು. ಇದನ್ನು ಇವಾಗ ನಾವು ಬಿಡಿಸಿ ಎಲ್ಲ ಒಂದು ಒಣ ಬಟ್ಟೆ ಮೇಲೆ ಹಾಕ್ತಾಯಿದ್ದೀನಿ ನಾನು. ಒಂದೇ ಸರಿ ಅದನ್ನು ಕ್ಲೀನ್ ಮಾಡೋಕ್ಕಾಗಲ್ಲ. ಇದರಿಂದ ಎಷ್ಟೆಲ್ಲ ಅನುಕೂಲತೆಗಳೆಂದರೆ AC, potassium ಇದೆ, ಕ್ಯಾಲ್ಶಿಯಮ್ ಇದೆ. ಈ ಸೊಪ್ಪು ತಿನ್ನೋದ್ರಿಂದ ಕಣ್ಣಿನ ದೃಷ್ಟಿ ಒಳ್ಳೆ ಚೆನ್ನಾಗಿರುತ್ತೆ, BP ಕಡಿಮೆ ಆಗುತ್ತೆ, ಮತ್ತು ಮೂಳೆ ಸವಿಯುತ್ತಲ್ಲ ಅದಕ್ಕೆ ಒಳ್ಳೆಯದು, ಅದು ಗಟ್ಟಿ ಮಾಡುತ್ತೆ, ಹೃದಯದಕ್ಕೆ ಒಳ್ಳೆಯದು, ಲಿವರ್ ಸಮಸ್ಯೆ ಏನೇ ಇದ್ದರೂ ಒಳ್ಳೆಯದು. ಇದನ್ನು ಪುಡಿ ಮಾಡಿ ಒಣಗಿಸ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡು ಒಂದೊಂದು ಗ್ಲಾಸ್ ಕುಡಿತಾ ಬಂದರೂ ಭಾಳ ಒಳ್ಳೆಯದು. ಮತ್ತು ಇದಕ್ಕೆ ಕೂದಲು ಚೆನ್ನಾಗಿ ಬರುತ್ತೆ. ತುಂಬ ಔಷಧಿ ಗುಣಗಳನ್ನು ಹೊಂದಿದೆ ಇದು ನುಗ್ಗೆ ಸೊಪ್ಪು. ಅದರಿಂದ ಇದನ್ನು ತಿನ್ನಬೇಕು, ಒಳ್ಳೆಯದಿದು. ಸಿಕ್ಕಿದಾಗ ಒಣಗಿಸಾದರೂ ಇಟ್ಟು ಪುಡಿ ಮಾಡಿ ಇಟ್ಕೊಂಡು ದಿನಾ ಸೇವಿಸ್ತಾ ಬಂದರೆ ಒಳ್ಳೆಯದು. ಇದನ್ನು ಒಂದು ಒಣಗಿದ ಬಟ್ಟೆಲಿ ಹಾಕಿ ಕಟ್ಟಿ ಸುತ್ತಬಿಟ್ಟು ಆ ಬಟ್ಟೆಲಿ ಕಟ್ಟಿ ಇಟ್ಟರೆ ಬೆಳಗ್ಗೆ ಚೆನ್ನಾಗಿ ಕಡ್ಡಿಗಳಿಂದ ಎಲೆ ಎಲ್ಲ ಉದುರಿರುತ್ತೆ, ಎಲ್ಲ ಬಿಡಿಸ್ಕೊಂಡಿರುತ್ತೆ. ಆವಾಗ ನಮಗೆ ಸೋಸೋಕ್ಕೆ ಕಡ್ಡಿಗಳು ತೆಗಿಯೋಕ್ಕೆ ಅನುಕೂಲವಾಗುತ್ತೆ. ನಾನಿದರಿಂದ ಸ್ವಲ್ಪ ಪಲ್ಯನೂ ಸ್ವಲ್ಪ ಸಾರು ಮಾಡೋಣ ಅಂತ ಇದ್ದೀನಿ ಸಿಂಪಲ್ಲಾಗಿ. ರಾತ್ರಿ ಇದು ಕಟ್ಟಿಟ್ಟಿರುವಂಥ ನುಗ್ಗೆ ಸೊಪ್ಪನ್ನು ತೆಗೆಯುವಾಗ ಅದು ಎಲ್ಲ ಕಡ್ಡಿಗಳಿಂದ ಸೊಪ್ಪುಗಳು ಬಿಟ್ಕೊಬಿಟ್ಟಿರುತ್ತೆ. ಕ್ಲೀನಾಗಿ ಅದನ್ನೆಲ್ಲ ಹಿಂಗೆ ಕೈಯಿಂದ ಎಳೆದ್ರೆ ಎಲ್ಲ ಸೊಪ್ಪುಗಳು ಕೆಳಗಡೆ ಉದುರುತ್ತೆ. ಆದರೂ ಅದನ್ನೆಲ್ಲ ಆಯಿಸಿ ತೆಗೆದು ಅದರೊಳಗಿರುವ ಕಡ್ಡಿಗಳನ್ನೆಲ್ಲ ಆಯಿಸಿ ತೆಗಿಬೇಕು. ಉದುರಿರುತ್ತೆ, ಸಣ್ಣ ಸಣ್ಣ ಕಡ್ಡಿಗಳೆಲ್ಲ ಇರುತ್ತೆ, ಅದನ್ನೆಲ್ಲ ಆಯಿಸಿ ತೆಗಿಬೇಕು. ಪಲ್ಯದೊಳಗೆ ಕಡ್ಡಿಗಳಿದ್ದರೆ ಚೆನ್ನಾಗಿರಲ್ಲ ಅದು. ಅದಕ್ಕೆ ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಹಣ್ಣಾಗಿರುವಂಥ ಎಲೆಗಳನ್ನ ತೆಗೆದು ಕಡ್ಡಿಗಳನ್ನ ತೆಗೆದು ಕ್ಲೀನಾಗಿ ಸೋಸಿ ತೊಳೆದು ಇಟ್ಕೊಂಡು ಮಾಡಬೇಕು. ಅದಕ್ಕೆ ಒಂದು ರಾತ್ರಿ ಇಟ್ಟರೆ ಚೆನ್ನಾಗಿ ಹಿಂಗೆ ಬಿಟ್ಕೊಳ್ಳುತ್ತೆ, ಇಲ್ಲ ಅಂದರೆ ಫುಲ್ ಸೋಸೋಕ್ಕೆ ಕಷ್ಟ ಆಗುತ್ತೆ. ಹಾಗೇ ನೋಡಿ, ಇದೆಲ್ಲ ಕಟ್ಟಿಟ್ಟಾಗ ಸೊಪ್ಪು ಈ ಥರ ಎಲ್ಲ ಬಿಟ್ಕೊಬಿಡುತ್ತೆ. ಬಿಡಿಸಿ ಕಡ್ಡಿ ಸಪ್ರೇಟಾಗಿ ಸಿಗುತ್ತೆ. ಈ ಥರ ಕಡ್ಡಿಗಳೆಲ್ಲ ಹಿಂಗೆ ಉದುರು ಬಿಡುತ್ತೆ ಕಟ್ಟಿಟ್ಟರೆ. ಸೊಪ್ಪನ್ನ ಕಟ್ಟಿಟ್ಬಿಟ್ಟು ಫ್ರೆಶ್ ತಂದು ಒಂದು ನೈಟ್ ಇಟ್ಟರೆ ಸಾಕು, ಬೆಳಗ್ಗೆಗೆಲ್ಲ. ಈ ಸೊಪ್ಪನ್ನು ಚೆನ್ನಾಗಿ ತೊಳೆದ್ಬಿಟ್ಟು ನೀಟಾಗಿ ಸೋಸಾಗಿದೆ, ಒಂದು ಕಡ್ಡಿ ಇಲ್ಲ ಅದರೊಳಗೆ. ಅದರೊಳಗೆ ಒಂದೇ ಒಂದು ಕಡ್ಡಿ ಇಲ್ಲ. ಬೇಳೆ, ಬೆಳ್ಳುಳ್ಳಿ, ಈರುಳ್ಳಿ ಹಾಕಿದ್ದೀನಿ. ಅದಕ್ಕೆ 4 ಹಸಿಮೆಣಸಿನ್ಕಾಯಿ ಹಾಕ್ತೀನಿ. ಆಮೇಲೆ ಟೊಮೆಟೊ ಹಾಕ್ತೀನಿ.
ಒಂದಿಡಿ ನುಗ್ಗೆ ಸೊಪ್ಪು ಹಾಕಿ ಬೇಯಕ್ಕೆ ಇಡ್ತೀನಿ. ಇವಾಗ ಕುಕ್ಕರಲ್ಲಿ ಈಗ ಬೇಳೆ, ಸೊಪ್ಪು, ಹಸಿಮೆಣಸಿನ್ಕಾಯಿ, ಟೊಮೊಟೊ ಎಲ್ಲ ಹಾಕಿದ್ವಲ್ಲ, ಬೆಳ್ಳುಳ್ಳಿ ಅದೆಲ್ಲ ಬೆಂದು ರೆಡಿಯಾಗಿದೆ. ಈಗ ಆ ಬೆಂದಿದ್ದಂತಹದನ್ನು ತೆಗೆದು ಬಿಟ್ಟು ಇವಾಗ ಆ ರಸನ ಬೇರೆ ಕಡೆಗೆ ಟ್ರಾನ್ಸ್ಫರ್ ಮಾಡಬೇಕು, ಬೇರೆ ಕಡೆಗೆ ಬಸಿಬೇಕು ರಸನ. ಬಸಿದ್ಬಿಟ್ಟು ಸೊಪ್ಪು ಮತ್ತು ಇದನ್ನೆಲ್ಲ ಹಾಕಿದ್ವಲ್ಲ ಬೇಳೆನ, ಅದನ್ನು ಮಂತಲ್ಲಿ ಮಸಿಬೇಕು ಚೆನ್ನಾಗಿ. ಚೆನ್ನಾಗಿ ಮಸಿದು ಅದಕ್ಕೆ ಒಂದು ಒಗ್ಗರಣೆ ಕೊಡೋಣ. ಒಗ್ಗರಣೆಗೆ ಸಾರಿಗೆ ತಪ್ಪಲೆ ಇಟ್ಟಿದ್ದೀನಿ. ಈಗ ಎಣ್ಣೆ ಹಾಕಿದ್ದೀನಿ, ಸಾಸಿವೆ ಹಾಕಿದ್ದೀನಿ. ನಾವು ತುಂಬ ಥರ ಮಾಡ್ತೀವಿ, ನಾಲ್ಕೈದು ಥರ ಸಾರು, ಬಸ್ಸಾರು, ಒಂದು ಸಾರು ಎಲ್ಲ ಮಾಡ್ತೀವಿ. ಇದು ಸಿಂಪಲಾಗಿ ಮಾಡ್ತಾಯಿರೋ ಸಾರು. ಹಾಕಿದ್ದೀನಿ, ಬೆಳ್ಳುಳ್ಳಿ ಹಾಕಿದ್ದೀನಿ ಒಗ್ಗರಣೆಗೆ. ಈಗ ಈರುಳ್ಳಿ ಹಾಕ್ತಾಯಿದ್ದೀನಿ, ಅರ್ಧ ಈರುಳ್ಳಿ. ಬೇಯಕ್ಕೂ ಆಗಿರ್ತೀವಲ್ಲ, ಅರ್ಧ ಸಾಕು. ಅರ್ಧ ಇದೆ. ವಾವ್, ನುಗ್ಗೆ ಸೊಪ್ಪು ಮತ್ತು ಸಾರು ಕುದೀತಾ ಇದೆ. ಜೀರಿಗೆ, ಈಗ ಕರಿಮೆಣಸು ಪೌಡ್ರ್ ಹಾಕ್ತಾಯಿದ್ದೀನಿ, ಸ್ವಲ್ಪ ಸ್ವಲ್ಪ ಕರಿಮೆಣಸು ಪೌಡ್ರು ಖಾರಕ್ಕೆ. ಒಣ ಮೆಣಸಿನ್ಕಾಯಿ, ಒಂಚೂರು ಒಣ ಮೆಣಸಿನ್ಕಾಯಿ, ಕರಿಮೆಣಸು. ಈಗ ಸ್ವಲ್ಪ ಹಿಂಗೆ ಹಾಕ್ತೀನಿ, ಹಿಂಗೆ ಹಾಕ್ತಾಯಿದ್ದೀನಿ ಸ್ವಲ್ಪ ಹಿಂಗು. ಇಲ್ಲಿ ಬೇಳೆ ಕುದೀತಾ ಇದೆ, ಈ ಒಗ್ಗರಣೆಗೆ ಹಾಕ್ತೀನಿ. ನೋಡಿ, ಒಗ್ಗರಣೆ ಹಾಕಿದ್ದೀನಿ ಎಲ್ಲ. ಈಗ ಸ್ವಲ್ಪ ಅರಳುಪ್ಪು ಹಾಕ್ತೀನಿ. ಸಾರಿಗೆಲ್ಲ ಅರಳುಪ್ಪು ಟೇಸ್ಟ್ ಕೊಡುತ್ತೆ.
ಈಗ ಪಲ್ಯಕ್ಕೆ ಒಗ್ಗರಣೆ ಹಾಕೋಣ.
ಎಣ್ಣೆ ಹಾಕಿ ಬಾಣಲಿ ಇಟ್ಟು ಸಾಸಿವೆ ಚಟಪಟ ಅಂದಮೇಲೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಹಾಕಿದ ಮೇಲೆ ಹಸಿಮೆಣಸಿನ್ಕಾಯಿ, ಈರುಳ್ಳಿ ಹಾಕ್ತಾ ಇದ್ದೀನಿ. ಈರುಳ್ಳಿ, ಹಸಿಮೆಣಸಿನಕಾಯಿ ಹಾಕಿದ್ದೀನಿ. ಫ್ರೈ ಆಗುವಾಗ ಅರಿಶಿನ ಸ್ವಲ್ಪ ಹಾಕಬೇಕು. ಇಲ್ಲಿ ನೋಡ, ಇಲ್ಲಿ ಸೊಪ್ಪು ತೊಳೆದಿಟ್ಕೊಂಡಿದ್ದೀನಿ. ನುಗ್ಗೆ ಸೊಪ್ಪನ್ನ ತೊಳೆದು ಒಂದು ಕಡ್ಡಿ ಇಲ್ಲ, ಆ ಥರ ಒಂದು ಕಡ್ಡಿ ಇಲ್ದಂಗೆ ತೊಳೆದಿಟ್ಕೊಂಡಿದ್ದೀನಿ ನೋಡಿ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಬೇಕು, ಜಾಸ್ತಿ ಹಾಕಬಾರ್ದು. ಅದು ಬೆಂದ ಮೇಲೆ ಸ್ವಲ್ಪ ಕಡಿಮೆ ಆಗುತ್ತಲ್ಲ, ಅದಕ್ಕೆ ನೋಡ್ಕೊಂಡು ಉಪ್ಪು ಹಾಕಬೇಕು, ಇಲ್ಲಾಂದರೆ ಉಪ್ಪು ಜಾಸ್ತಿ ಆಗಿಬಿಡುತ್ತೆ. ಉಪ್ಪು ಹಾಕಿ ಬೇಯಕ್ಕಿಡಬೇಕು. ನೋಡಿ, ಸೊಪ್ಪೀಗ ಬೆಂದಿದೆ ಆಲ್ಮೋಸ್ಟು. ಈಗ ನಾನು ಸೆಂಟ್ರಿಗೆ ಎರಡು ಮೊಟ್ಟೆನ ಹಾಕ್ತೀನಿ. ಎರಡು ಮೊಟ್ಟೆನ ಹಾಕ್ತೀನಿ ಸೆಂಟ್ರಿಗೆ. ಅದು ಹಾಗೆ ಬೆಂದ್ಕೊಳ್ಳುತ್ತೆ, ಸ್ವಲ್ಪ ಬೇಯಬೇಕದು. ನೋಡಿ, ಹಿಂಗೆ ಬೆಂದಿರುವಾಗ ಸ್ವಲ್ಪ ಸ್ವಲ್ಪ ಅಲ್ಲೇ ನೋಡಿ, ಮೊಟ್ಟೆನ ಒಂದೇ ಕಡೆ ಹಾಕಿದ್ನಲ್ಲ, ಈಗ ಮಿಕ್ಸ್ ಮಾಡಬೇಕೆಲ್ಲ.
ಕಾಯಿ ತುರಿ ಹಾಕಬೇಕು, ಮೊಟ್ಟೆ ಹಾಕಿ. ಮತ್ತು ಸೊಪ್ಪು ಬೆಂದಿದೆ ಚೆನ್ನಾಗಿ. ಎರಡು ಮೊಟ್ಟೆನೂ ಹಾಕಿದ್ದೀವಿ, ಕಾಯಿ ಹಾಕಿದ್ದೀವಿ. ಆಗ ಅಷ್ಟು ಕಹಿ ಕಾಣಲ್ಲ ತಿನ್ನೋಕ್ಕೆ. ನುಗ್ಗೆ ಸೊಪ್ಪು ಸ್ವಲ್ಪ ಕಹಿಯಾಗಿರುತ್ತಲ್ವ ನೋಡಿ. ವಾವ್, ಕಲರ್ಫುಲ್ಲಾಗಿದೆ. ಕಾಯಿ ತುರಿ ಮೊಟ್ಟೆ ಎಲ್ಲ ಹಾಕಿದಾಗ ಅಷ್ಟು ಕಹಿ ಬರಲ್ಲ. ನುಗ್ಗೆ ಸ್ವಲ್ಪ ಸ್ವಲ್ಪ ಕಹಿ ಇರುತ್ತೆ ನೋಡಿ. ಅದಕ್ಕೆ ಉಪ್ಪು ಕಡಿಮೆ ಹಾಕಬೇಕು, ಅದು ಬೆಂದಾಗ ಸ್ವಲ್ಪ ಕಡಿಮೆ ಆಗುತ್ತೆ. ನೋಡಿ ಎಷ್ಟು ಸೂಪರಾಗಿದೆ. ರೆಡಿ, ಪಲ್ಯ ರೆಡಿಯಾಗಿದೆ ಆಗಿದೆ ನೋಡಿ. ಫುಲ್ ರೆಡಿ, ಈಗ ಸರ್ವ್ ಮಾಡೋದಷ್ಟೇ. ರೆಡಿ. ಉಪ್ಪು ಹಾಕಿ ಎಲ್ಲ ಹಾಕಿ ರೆಡಿಯಾಗಿದೆ ಸಾಂಬಾರು. ಈ ಕಡೆ ಪಲ್ಯ ಟೇಸ್ಟಾಗಿರುತ್ತೆ ತಿಂತಾಯಿದ್ದು. ವಾವ್, ಸಾರು ನೋಡಿ ಹೆಂಗಿದೆ, ನುಗ್ಗೆ ಸೊಪ್ಪಿನ ಸಾರು. ಸಿಂಪಲಾಗಿ ಮಾಡಿರೋ ಸಾರಿದು. ನಾವು ತುಂಬ 2-3 ಥರ ಮಾಡ್ತೀವಿ ನುಗ್ಗೆಕಾಯಿ ಸೊಪ್ಪು ಸಾರನ್ನ. ಇದು ಪಲ್ಯ. ವಾವ್, ಟೇಸ್ಟಾಗಿರುತ್ತೆ. ಹುಳಿ ಖಾರ ಎಲ್ಲ ಹದವಾಗಿದೆ. ಸೂಪರ್ ನುಗ್ಗೆ ಸೊಪ್ಪಿನ ಪಲ್ಯ, ಸೊಪ್ಪಿನ ಪಲ್ಯ ಸೂಪರ್. ಉಪ್ಪು ಖಾರ ಎಲ್ಲ ಸರಿಯಾಗಿದೆ, ತುಂಬ ಚೆನ್ನಾಗಿದೆ. ನುಗ್ಗೆ ಸೊಪ್ಪಿನ ಸಾಂಬಾರು ತುಂಬ ಟೇಸ್ಟಾಗಿದೆ. ವಾವ್.